ಸೀರಿಯಲ್ ಮತ್ತೆ ಸಿನಿಮಾ ಎರಡರಲ್ಲೂ ಸಪೋರ್ಟಿಂಗ್ ಕ್ಯಾರೆಕ್ಟರ್ಗಳು ಬಹಳ ಮುಖ್ಯ. ಆಗ್ಲೇ ಹೀರೋನ ಪಾತ್ರಕ್ಕೆ ಒಂದು ತೂಕ ಅಥವಾ ಹೀರೋಯಿನ್ ಪಾತ್ರಕ್ಕೆ ತೂಕ ಬರೋದು.
ನಿಜ.
ಸೊ ಈಗ ಸೀರಿಯಲ್ನಲ್ಲಿ ಅಂತಹ ಒಂದು ದಿಗ್ಗಜರು ಅಥವಾ ನಾವೊಂದು ರೆಕಗ್ನೈಸೇಬಲ್ ಫೇಸ್ ಅಂತ ಇರುತ್ತೆ. ನೀವು ಸಾಕಷ್ಟು ವರ್ಷಗಳಿಂದ, ಅದರಲ್ಲೂ ಪ್ರಮುಖವಾಗಿ ಮಾಂಗಲ್ಯ ಸೀರಿಯಲ್ ಅಷ್ಟು ವರ್ಷಗಳ ಹಿಂದಿನಿಂದಲೂ ಕೂಡ ಇದ್ದೀರಿ. ಸರ್, ನಿಮ್ಮ ಸೀಕ್ರೆಟ್ ಏನು? ಹೇಗೆ ಫಿಟ್ನೆಸ್ ಮೇಂಟೈನ್ ಮಾಡ್ತೀರಾ?
ನನಗೆ ಭಾಳ ಖುಷಿ ಆಯ್ತು ಈ ಪ್ರಶ್ನೆಗಳು. ನಾನು ಇವಾಗ ಇಲ್ಲಾಂದ್ರೆ ಒಂದು 200 ಚಿಲ್ಲರೆ ಅಷ್ಟು ಸಿನಿಮಾಗಳು ಮಾಡಿದ್ದೀನಿ ನೋಡಿ. ಸಿನಿಮಾ ಹೆಸರು ಯಾರೂ ಹೇಳಲಿಲ್ಲ. ಈ ಧಾರಾವಾಹಿ ನಾನು ಯಾವುದೋ ಒಂದು ಬೇರೆ ವಾಹಿನಿಯಲ್ಲಿ ಮಾಡಿರೋಂಥ ಒಂದು ಧಾರಾವಾಹಿ ಹೆಸರು ಹೇಳಿ ನನ್ನನ್ನು ಗುರುತಿಸಿದ್ರೆ ನನಗೆ ಭಾಳ ಖುಷಿಯಾಗಿದೆ ಇಷ್ಟೇ. ಇನ್ನು ಮುಂದೆ ನನ್ನನ್ನು ಶಿವರಾಮೇಗೌಡ ಅಂತ ಗುರುತಿಸೋ ಕಾಲ ಇನ್ನೇನು ಹತ್ರದಲ್ಲಿದೆ. ನಾಳೆ ಸೋಮವಾರದಿಂದನೇ ಪ್ರಾರಂಭ ಆಗುತ್ತೆ 7:30ಗೆ. ಎಲ್ಲೇ ಹೋದರೂ ಶಿವರಾಮೇಗೌಡ ಶಿವರಾಮೇಗೌಡ ಅಂದೇ ಅಂತೀರ ಅನ್ನೋದು ನಿಜ. ಜೊತೆಗೆ ನೀವೇನೋ ಕೇಳಿದ್ರಿ, ಮಾಂಗಲ್ಯ ನೋಡಿದಾಗಿಂದನೂ ನೀವು ಹಾಗೆ ಇದ್ದೀರಾ, ಈಗ ಆ ಫಿಟ್ನೆಸ್ಗೆ ಕಾರಣ ಇನ್ನೇನು ಇಲ್ಲ, ಈ ಜಂಕ್ ಫುಡ್ ತಿನ್ನಬೇಡಿ, ರಾಗಿ ಮುದ್ದೆ ತಿನ್ನಿ, ಸ್ವಲ್ಪ ಅನ್ನ ತಿನ್ನಿ.
ಬೆಳಿಗ್ಗೆ ಎಷ್ಟೊತ್ತಿಗೆ ಏಳ್ತೀರಾ ಸರ್?
ನಾನು 5:30ಗೆ ಎದ್ದೇಳ್ತೀನಿ, ಸ್ವಲ್ಪ ವಾಕಿಂಗ್ ಅಷ್ಟೇ, ಒಂದು ಸ್ವಲ್ಪ ವಾಕಿಂಗ್ ಮಾಡಿ ಇನ್ನೊಂದು ಸಣ್ಣದಾಗಿ ಎಕ್ಸಸೈಸ್.
ಹ್ಮ್ ಹ್ಮ್ ಹ್ಮ್
ಏನು ಎಕ್ಸಸೈಸ್ ಅಂದರೆ ನಾನು ಜಿಮ್ ಗೇಮ್ಗೆ ಹೋಗಲ್ಲ,
ಹ್ಮ್ ಮನೆ ಫುಡ್.
ನಾರ್ಮಲ್ ಮನೆ ಫುಡ್ಡು. ಆಮೇಲೆ ಏನೇ ಕೆಲಸಕ್ಕಾದ್ರೂ ಗಾಡಿ ಎತ್ಕೊಂಡು ಹೋಗಬೇಡಿ, ನಡ್ಕೊಂಡು ಹೋಗಿ, ಇಷ್ಟೇ ಫಿಟ್ನೆಸ್.
ಹ್ಮ್ ಹ್ಮ್ ಹಾ ಸರ್, ಈಗ ಸೀರಿಯಲ್ನಲ್ಲಿ ಇಷ್ಟು ಮಾಂಗಲ್ಯ ಅಂದ್ರೆ ಅದು ಎಷ್ಟು ವರ್ಷಗಳ ಹಿಂದೆ ಸ್ಟಾರ್ಟಿಂಗ್ ಡೇ ಇಂದನೂ, ಸ್ಟಾರ್ಟಿಂಗ್ ಎಪಿಸೋಡ್ ಇಂದನೂ ಇದ್ರ ಸರ್? ಆ ಡೇಸ್ ಬಗ್ಗೆ ಹೇಳೋದಾದ್ರೆ.
ಇವಾಗ ನನಗದು ಮೋಸ್ಟ್ಲಿ 2002ರಿಂದ ಪ್ರಾರಂಭ ಆಗಿದ್ದು ಅನ್ಕೋತೀನಿ. ಅದು 2002ರಿಂದ ಬಂದು ಒಂದು 2020 ತನಕನೂ ಬಂದು 9 ಇಯರ್ಸ್ ಬಂತು.
ಹ್ಮ್ ಹ್ಮ್ ಹ್ಮ್
9 ಇಯರ್ಸು ಇದ್ದೆ ನಾನು. ಲಾಸ್ಟಲ್ಲಿ ಆಗಲಿ ಅದಕ್ಕೆ ಸಿನಿಮಾ ಬ್ಯುಸಿ ಆಗಿಬಿಟ್ಟಿದೆ. ತೆಲುಗು, ತಮಿಳು ಮತ್ತು ಕನ್ನಡದಲ್ಲಿ ನಾನು ಸ್ವಲ್ಪ ಬ್ಯುಸಿ ಆಗಿಬಿಟ್ಟಿದ್ದೆ ಆ ಸಿನಿಮಾ ಟೈಮಲ್ಲಿ. ಆದರೂ ಪಾಪ ಅವರು ನನಗೆ ಸಿನಿ ಟೈಮ್ಸ್ ಅವರು ನನಗೆ ಭಾಳ ಸಹಾಯ ಮಾಡಿ ನನ್ನೇ ಇಟ್ಕೊಂಡು ಅಲ್ಲಿವರೆಗೂ ನನಗೆ ಭಾಳ ಪ್ರೀತಿ ಕೊಟ್ಟು ತುಂಬ ಚೆನ್ನಾಗಿ ನೋಡಿಕೊಂಡು, ಆಮೇಲೆ ಆ ಸೀರಿಯಲಲ್ಲೆಲ್ಲ ನಾವೆಲ್ಲ ಮನೆ ಮನೆ ಮಕ್ಕಳ ಥರನೇ ಇದ್ದವು.
ಹ್ಮ್ ಹ್ಮ್
ಹಾಗೇ ಅದೇ ಈಗೂ ಅಷ್ಟೇ, ಈ ಸೀರಿಯಲಲ್ಲೂ ಅಷ್ಟೇ, ಈ ನಮ್ಮ ಮೇಡಮ್ ಅವರು ಕುಸುಮಾ ಶೆಟ್ಟಿಯವರು ನಿರ್ಮಾಪಕರು, ಕಲರ್ಸ್ ಕನ್ನಡದಲ್ಲಿ ಪ್ರಾರಂಭ ಆಗ್ತಾರೆ ಮುದ್ದು ಸೊಸೆ.
ಹ್ಮ್.
ಇಲ್ಲೂ ಅಷ್ಟೇ ಒಂದು ಒಳ್ಳೆ ಟೀಮ್ ಇದೆ, ಒಳ್ಳೆ ಚೆನ್ನಾಗಿ ನಡೀತಾ ಇದೆ, ಚೆನ್ನಾಗಿ ಆಗ್ತಾಯಿದೆ. ಇಲ್ಲೂ ಅಷ್ಟೇ, ನಾವು ಅಷ್ಟೇ ಎಲ್ಲ ನಮ್ಮ ಶ್ರಮವಹಿಸಿ ನಮ್ಮ ಪಾತ್ರಕ್ಕೆ ಜೀವ ತುಂಬ್ತಾ ಇದ್ದೀವಿ. ನೋಡೋಣ, ಅದು ನೀವು ಮೆಚ್ಕೊಂಡು ನಮಗೆ ಒಂದು ಶಬಾಷ್ ಹೇಳ್ಬಿಟ್ರೆ ಅದಕ್ಕಿಂತ ಬೇರೆ ಇನ್ನೇನಿಲ್ಲ.